ಓಂ ಹ್ರೀಂ ಧ್ವಜದಂಡ ಶುದ್ಧಿಂ ಕರೋಮಿ ಸ್ವಾಹ. ಗಂಧ ಹಚ್ರಿ. ಓಂ ಹ್ರೀಂ ಧ್ವಜದಂಡೇನ ಚಂದನಲೇಪನಂ ಕರೋಮಿ ಸ್ವಾಹ. ಐದು ಬಟ್ಟು ಹಚ್ರಿ. ಓಂ ಹ್ರೀಂ ಧ್ವಜದಂಡೇನ ಚಂದನಲೇಪನಂ ಕರೋಮಿ. ಸೋಂ ಕ್ಷಾಂ ಕ್ಷೀಂ ಕ್ಷೂಂ ಕ್ಷೇಂ ಕ್ಷೈಂ ಕ್ಷೌಂ ಕ್ಷಃ ಇತಿ ಧ್ವಜದಂಡೇನ ಚಂದನಲೇಪನಂ ಕರೋಮಿ ಸ್ವಾಹ. ನಮೋ ಅರಿಹಂತಾಣಂ ನಮೋ ಸೀತಾಣಂ ನಮೋ ಐರ್ಯಾಣಂ ನಮೋ ವೈಜಾಯಾಣಂ ನಮೋ ಲೋಹಿ ಸರ್ವಸ.
ವಂದೇ ತತ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ ವಿದ್ಯಾಸಾಗರ ವಿಶ್ವವಂದ್ಯ ಶ್ರವಣಂ ಭಕ್ತ್ಯಾ ಸದಾ ಸರ್ವಸಮ್ಯಗಿನಂದಿನಂ ಪರಮಂ ಸರ್ವಾರ್ಥಸಿದ್ಧಿಪ್ರದಂ.
ಓಂ ನಮೋ ರುದ್ರೇ ಸ್ವಾಹ. ಪುಷ್ಪಾಂಜಲಿ ಕ್ಷಪೇತ. ಅಪವಿತ್ರ ಪವಿತ್ರೋ ವಾ ಸುಸ್ಥಿತೋ ದುಸ್ಥಿತೋಪಿ ವಾ ಧ್ಯಾಯೇತ್ ಪಂಚ ನಮಸ್ಕಾರಂ ಸರ್ವ ಪಾಪೇ ಪ್ರಮೋಚ್ಯತೆ. ಅಪವಿತ್ರ ಪವಿತ್ರೋ ವಾ ಸರ್ವ ವಸ್ತ್ರಾಂಗತೋಪಿ ವಾ ಯಸ್ಮರೇತ್ ಪರಮಾತ್ಮಾನಂ ಸಭ್ಯಾಯಾಭ್ಯಂತರೇ ಶುಚಿ ಅಪರಾಧ ಮಂತ್ರೋಯಂ ಸರ್ವವಿಘ್ನ ವಿನಾಶನ ಮಂಗಲೇಷು ಸರ್ವೇಷು ಪ್ರಥಮಂ ಮಂಗಲಂ ಪನ್ನಗ ವಿಷಂ ನಿರುಸಾಮ್ಯಂತಿ ಸೋಯಮಾನೇ ಜನೇಶ್ವರೇ ಇತಿ ಪುಷ್ಪಾಂಜಲಿಂ ಶಪೇತ. ಅರ್ಘ್ಯ ತೋರೆ. ಉದಕ ಚಂದನ ತಾಂಬೂಲ ಪುಷ್ಪಕೈ ಸರಸ್ವತಿ ಸದೋಪಕಲಾರ್ಘ್ಯಕೈ ಧವಲ ಮಂಗಲ ಗಾನೈರವಾಂಕುಲೈ ಜಿನ ಗೃಹೇ ಜಿನನಾಥಮಹಂ ವಿಜೆ. ಓಂ ಹ್ರೀಂ ಭಗವತೋ ಗರ್ಭ ಜನ್ಮ ತಪಸ್ಯ ನಿರ್ವಾಣ ಪಂಚಕಲ್ಯಾಣಿಕೇಭ್ಯೋ ಜಲಾದ್ಯರ್ಘ್ಯಂ ನಿರ್ವಪಾಮಿತಿ ಸ್ವಾಹಾ. ಉದಕ ಚಂದನ ತಾಂಬೂಲ ಪುಷ್ಪಕ.
ಪೂಜೆ ಯಾಕಂದ್ರೆ ನೀವು ಬೆಳಗ್ಗೆ ಐದು ಗಂಟೆಗೆ ರಾತ್ರಿ ನಿದ್ದೆ ಯಾರು ಮಾಡೇ ಇಲ್ಲ. ಯಾವಾಗ ಬಂದು ಇಲ್ಲಿ ಕುಂದಿರ್ತೇವೆ ಅಂತೇಳಿ ನೋಡ್ತೀನಿ, ಎಲ್ಲರೂ ಬಂದ ಶವಾಸನ ಸ್ವರ್ಗ ಆದಂಗಾಗಿತ್ತು, ಎಲ್ಲ ಸ್ವರ್ಗದ ದೇವತೆಗಳು ಬಂದಂಗಾಗಿತ್ತು. ಈ ರೀತಿಯಾಗಿ ನೀವೆಲ್ಲರೂ ಈಗ ಸಮಯ ಮುಗಿಯಾಕ ಬಂದೈತಿ. ನೀವೆಲ್ಲರೂ ಈಗ ಮತ್ತೆ ಪುಷ್ಪ ಹಾಕ್ಬೇಕು. ಇದನ್ನು ಮಾಡೋದು ಲವಂಗದಿಂದ, ನಿಮ್ಮ ಪುಷ್ಪದಿಂದ ಮಾಡೋದೈತಿ. ಇದನ್ನು ಮಾಡೋದ್ರಿಂದ ನಿಮ್ಗೆ ಏನಾಗ್ತದೆ ಅಂದ್ರೆ, ನಾವು ಪೂರ್ವ ಜನ್ಮದಲ್ಲಿ ಸಪ್ತ ದಿವ್ಯ ಮೌನಿಯಸ್ಯ ಎಪ್ಪತ್ತು ಕೋಟಿ ಕೋಟಿ ಕರ್ಮಗಳು ಬಂದಾಗಿರ್ತವ, ಇಪ್ಪತ್ತು ಕೋಟಿ ಕೋಟಿ ಕರ್ಮಗಳು ಬಂದಾಗಿರ್ತವ.
ಚಂದ್ರ
ಜ್ಞಾನಾವರಣಿ, ದರ್ಶನಾವರಣಿ, ವೇದಿನಿ, ಮೋಹಿನಿ, ವಾಯು, ನಾಮ್, ಗೋತ್ರ, ಅಂತರ. ಈ ಜ್ಞಾನಾವರಣದೊಳಗ ಐದು ಪ್ರಕಾರ ಮತಿ ಜ್ಞಾನವನ್ನ, ಶುದ್ಧ ಜ್ಞಾನವನ್ನ, ಐದು ಜ್ಞಾನವನ್ನ, ಮನಸ್ಸು ಜ್ಞಾನವನ್ನ, ಕೇವಲ ಜ್ಞಾನವನ್ನ ನಾವೆಲ್ಲ ಕರ್ಮಗಳು ಬಂದು ಮಾಡ್ಕೊಂಡಿರ್ತೇವೆ. ದರ್ಶನ ಒಳಗ ಚಕ್ಷು ದರ್ಶನ, ಅಚಕ್ಷು ದರ್ಶನ, ಅವಧಿ ದರ್ಶನ, ಕೇವಲ ದರ್ಶನ, ನಿದ್ರಾ ನಿದ್ರಾ, ಪ್ರಚನ ಪ್ರಚನ, ಸ್ಥಾನ ಕೃತಿ, ಇವೆಲ್ಲ ಕರ್ಮಗಳನ್ನು ಬಂದು ಮಾಡ್ಕೊಂಡಿರ್ತೇವೆ. ಇವು ಕೂಡ ನಮ್ಗೆ ಅಂತರ ಕರ್ಮ ಬಂದಾಗಿರ್ತೈತಿ. ಅದ್ರೊಳಗೆ ಮೋನಿ ಕರ್ಮ, ಚಾರಿತ್ರ ಮೋನಿ, ದರ್ಶನ ಮೋನಿ, ಅಲಂಕಾರ ಬಂದಿ, ಅಪ್ರತ್ಯಾಕಾರ, ಪ್ರತ್ಯಾಕಾರ, ಸಂಜನ, ಹಾಸ್ಯ, ರತಿ, ಅರತಿ, ಶೋಕ, ಭಯ, ದುಃಖ, ಸ್ತ್ರೀಭೇದ, ಪುರುಷ ಭೇದ, ನಪುಂಸಕ ಭೇದ, ಇವೆಲ್ಲ ಕರ್ಮಗಳು ಬಂದಾಗಿರ್ತಾವ. ನಿಮಗೆ ಏನು ಕೆಲಸ ಮಾಡಿಸ್ಕೊಡಂಗಿಲ್ಲ, ಅವೆಲ್ಲ ಅಂತರ ಕರ್ಮಗಳು ದೂರ ಆಗಿ ಅಂತೇಳಿ ನರಕಾಯು, ಜಗತ್ತಾಯು, ದೇವಾಯು, ಮನುಷ್ಯಾಯು, ನಾವೇನು ಮನುಷ್ಯಾಯು ಚಾಂಡಲಾಯು ಬಂದು ಮಾಡ್ಕೊಂಡ್ರ, ಮತ್ತೆ ದೇವಾಯು ಒಳಗೆ ಭೂತ ಪಿಶಾಚ ಆಯು ಬಂದು ಮಾಡ್ಕೊಂಡ್ರ, ಇವೆಲ್ಲ ನಿರ್ಧರ ಆಗಲಿ ಅಂತೇಳಿ ಈ ಸಹಸ್ರನಾಮ ಅರ್ಚನೆ ಮಾಡ್ತೇವೆ. ಗೋತ್ರ ಕರ್ಮ, ಉಚ್ಚ ಗೋತ್ರ, ನೀಚ ಗೋತ್ರ, ಇವೆಲ್ಲೂ ಕರ್ಮಗಳನ್ನು ನಾವು ಬಂದು ಮಾಡ್ಕೊಂಡಿರ್ತೇವೆ. ಅದರೊಳಗೆ ಅಂತರ ಕರ್ಮ ಧನ ಅಂತರಾಯ, ಲಾಭ ಅಂತರಾಯ, ಭೋಗ ಅಂತರಾಯ, ಉಪಭೋಗ ಅಂತರಾಯ, ವೀರ್ಯ ಅಂತರಾಯ, ವೇದನೆ ಕರ್ಮ ನಡೆಸ್ತವು, ಸಾತ ವೇದನೆ, ಅಸಾತ ವೇದನೆ, ಇವೆಲ್ಲ ಕರ್ಮಗಳನ್ನು ತಿಳ್ಕೊಂಡಿರಿ ನೀವು. ಈ ಎಲ್ಲ ಕರ್ಮಗಳ ಮೇಲೆ ಶ್ರದ್ಧಾ ಮಾಡ್ಕೊಂಡಿರಿ. ಶ್ರದ್ಧಾದಿಂದ ನಿಮ್ಗೆಲ್ಲರಿಗೂ ಇವೆಲ್ಲ ಕರ್ಮಗಳು ನಾಶ ಆಗಲಿ ಅಂತ ತಿಳ್ಕೊಂಡು ಈ ಶವಾಸನದಲ್ಲಿ ನೀವು ಬಂದಿರಿ. ಎಷ್ಟು ಚೆನ್ನಾಗಿ ಈ ಶವಾಸನದಲ್ಲಿ ಕುಂತೀರಂದ್ರ ನ ಭೂತೋ ನ ಭವಿಷ್ಯತಿ. ಯಾಕಂದ್ರೆ ಈ ಭಾಗದಲ್ಲಿ ಇಷ್ಟು ಜನ ಎಲ್ಲಿ ಇಲ್ಲ, ಇದ್ರ ಬಿಟ್ಟರೆ ಹಳೆಗಳೇ, ಇದ್ರ ಬಿಟ್ಟರೆ ಬೆಂಗಳೂರು, ಎಲ್ಲಿ ಜನರೇ ಇಲ್ಲ. ಎಷ್ಟು ಜನ ನೋಡಿ, ಎಲ್ಲ ಹಳ್ಳಿಯೊಳಗ ಸಿಟಿ ಸಿಟಿಯೊಳಗೆ ನೂರ ಎರಡ್ನೂರು ಜನ ಕುಂದಿರ್ತಾರೆ. ಇಷ್ಟೊಂದು ಜನ ನೀವೆಲ್ಲರೂ ಬಂದಿರಿ. ನೀವೆಲ್ಲರೂ ಶವಾಸನದೊಳಗ ತೀರ್ಥಂಕರ ಕೇವಲ ಜ್ಞಾನ ಉತ್ಪತ್ತಿಯಾದ ಸ್ವಾಗರಮೇಂದ್ರ ಅಗ್ನಿಯಿಂದ ಕುಬೇರನು ವಿಶೇಷ ರತ್ನದಿಂದ ಮಣಿಗಳಿಂದ ಶವಾಸನವನ್ನು ರಚನೆ ಮಾಡಿರ್ತಾನೆ. ಎಕ್ಸಾಮ್ ಒಂಬತ್ತು ಗಂಟೆ ಆಯ್ತಂದ್ರೆ
ಹೇಳು ಮಹಾರಾಜ, ಟೈಮ್ ಐತೆ.
ನನಗೆ ಸ್ವಲ್ಪ ವಿಚಾರ ಮಾಡಿ. ನಾನು ಉಪದೇಶ ಮಾಡಬೇಕಾದ್ರೆ ದಿವ್ಯ ಧ್ವನಿ ಒಂದು ದಿನಕ್ಕೆ ನಾಲ್ಕು ಸಲ ಬೀಳ್ತೈತಿ. ನೀವೆಲ್ಲರೂ ಶಮೋಸರಣಕ್ಕೆ ಗ್ಯಾರಂಟಿ ಹೋಗ್ತೀರಿ ನೋಡಿ. ಮುಂದಿನ ಬಂದಾಗ ನೀವೆಲ್ಲರೂ ಚತುರ್ಥ ಕಾಲದೊಳಗೆ ಶಮೋಸರಣದೊಳಗೆ ಶ್ರದ್ಧಾಗಳಾಗಿ ಕುಂದಿರ್ತೀರಿ. ನೀವೆಲ್ಲರೂ ನಾಲ್ಕು ದೃಷ್ಟಿಯಿಂದ ಕುಂದಿರ್ತೀರಿ ನೋಡಿ. ಬಹಳ ಚೆನ್ನಾಗಿ ಈ ತರ ಧರ್ಮ ಮಾಡಿದ್ರೆ, ಈ ತರ ಪುಣ್ಯ ಮಾಡಿದ್ರೆ, ಈ ತರ ಧರ್ಮದಿಂದ ವಂಚಿತ ಆಗ್ಬಾರ್ದು, ಧರ್ಮದಿಂದ ಚ್ಯುತ ಆಗ್ಬಾರ್ದು ಅಂತ ಕೇಳ್ಕೊಂಡು ಕುಬೇರನ್ನ ಇದನ್ನೆಲ್ಲ ಶಮೋಸರಣ ರಚನೆ ಮಾಡ್ತಾರೆ. ಈ ಶಮೋಸರಣವು ನಮಗ ಈ ಭೂಮಿಯಿಂದ ಹಿಡ್ಕೊಂಡು ಐದುನೂರು ಧನುಷದ ಏನು ಆಕಾಶದ ಆಧಾರದಲ್ಲಿ ಹನ್ನೆರಡು ಯೋಜನ ಒಂದು ಗೋಳಾಕಾರ ಇದೆ. ಒಂದು ನೀರು ಧರ್ಮಾಗ್ಲ ಮತ್ತೆ ನಾಲ್ಕು ನಾಲ್ಕು ಆ, ಆ ಕಡೆ ಎಲ್ಲ ಏನಿರ್ತಾವಂದ್ರೆ ಆನೆಗಳ ಬಲ ಇರ್ತದೆ, ಶಕ್ತಿ ಇರ್ತದೆ. ಪ್ರತಿಯೊಂದು ಪ್ರಾಣಿಗಳನ್ನು ಕೂಡ ಗಂಧಕೋಟಿ ಇರ್ತದೆ. ಆ ಗ- ಗಂಧಕೋಟಿಯಲ್ಲಿ ಶಮೋಶರಣದಲ್ಲಿ ಅಲ್ಲೆಲ್ಲ ಮಧ್ಯ ಮಧ್ಯದ ಮ್, ಇದ್ರೊಳಗ ಸೆಂಟ್ರದೊಳಗ ಅಲ್ಲಿ ಗಂಧಕೋಟಿ ಇರ್ತದೆ. ಆ ಪ್ರಥಮ ಪೀಠದಲ್ಲಿ ಎಲ್ಲರೂ ಹೋಗಕ್ಕಾಗೋದಿಲ್ಲ. ಹೀಗಾಗಿ ಆ ಶಮೋಶರಣದಲ್ಲಿ ಒಂದನೇದು ಚೈತ್ರ ಪ್ರಸಾದ ಭೂಮಿ, ಜಲಕಾತಿಕ ಭೂಮಿ, ಆಮೇಲೆ ಲತಾ ಭೂಮಿ, ಉಪವನ ಭೂಮಿ. ನಾನೀಗ ಅಲ್ಲಿ ಸಮೋಸರಣ ಮಾಡ್ತೇವೆ ನೋಡ್ರಿ, ಟೋಟಲ್ ಅರವತ್ತು ಲಕ್ಷ ರೂಪಾಯಿ ಖರ್ಚಾಗೈತಿ ಆ ಸಮೋಸರಣಕ್ಕೆ. ಅಲ್ಲಿ ಏನ್ ಮಾಡ್ಯಾರ ಈಗ, ಹಾ ಬಹಳ ಚೆನ್ನಾಗಿ ಮಾಡ್ಯಾರ. ಅಲ್ಲಿ ಏಳು ಭೂಮಿಗಳವ.
ಇದು Guinness record ಆಗಿದೆ ಇವತ್ತಿನ ಪೂಜೆ.
Also read it. This is the certificate. Record holder, Vishwa Shanti Yuva Seva Samiti Trust. The world record of largest gathering for chanting Jina Sahasra Namarchane while performing mantra Pushparchane for maximum times at multiple venues achieved by Vishwa Shanti Yuva Seva Samiti Trust on thirty-first January twenty twenty-six from Bengaluru, Karnataka, India. Congratulations!